ನಮಸ್ಕಾರ, ನನ್ನ ಹೆಸರು Ramesh ಬಾಲಕೃಷ್ಣ ಮಹಾಡಿಕ್. ನಾನು ಯಾದಗೂಡು ಗ್ರಾಮದಲ್ಲಿ ವಾಸಿಸುತ್ತಿದ್ದು, ಇವತ್ತು ಈ ಅಂತಾರಾಷ್ಟ್ರೀಯ ಅಸ್ತಮಾ ದಿನದ ಅಂಗವಾಗಿ ಅಸ್ತಮಾ ಈ ರೋಗವನ್ನು ಯೋಗದಿಂದ ಹೇಗೆ ನಾವು ಅದನ್ನು ಕಡಿಮೆ ಮಾಡಬಹುದು ಅನ್ನುವಂಥ ಒಂದು ದೃಷ್ಟಿಯಿಂದ ನಾನು ಇವತ್ತು ಇಲ್ಲಿ ತಮಗೆ ನಾಲ್ಕಾರು ಮಾತುಗಳನ್ನು ಹೇಳಿ ಬಯಸುತ್ತೀನಿ. ನೋಡಿ, ನಾನು ಕಳೆದ ಹತ್ತು ವರ್ಷಗಳಿಂದ ಈ ಯೋಗ ಸಾಧನೆಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀನಿ. ಇವತ್ತು ಈ ಅಂತಾರಾಷ್ಟ್ರೀಯ ಅಸ್ತಮಾ ದಿನದಂದು ಈ ಒಂದು ಕಾರ್ಯಕ್ರಮವನ್ನು ಕೆಲವೊಂದು ಅಂಶಗಳನ್ನು ಹೇಳಲಿಕ್ಕೆ ನಾನು ಬಯಸುತ್ತೇನೆ. ಔಷಧವಿಲ್ಲದೆಯೇ, ಸೈಡ್ ಎಫೆಕ್ಟ್ ಮಾಡಿಕೊಳ್ಳದೆಯೇ ನಾವು ಯೋಗದಿಂದ ಹೆಂಗೆ ಅಸ್ತಮಾವನ್ನು ದೂರ ಮಾಡ್ಬೋದು, ಅದನ್ನು ಹೆಂಗೆ ಕಂಟ್ರೋಲದಲ್ಲಿ ತರ್ಬೋದು, ಅದರ ಬಗ್ಗೆ ನಾವು ನಿಮಗೆ ಕೆಲವೊಂದು ಮಾತುಗಳನ್ನ ಇಲ್ಲಿ ಪ್ರಸ್ತುತಪಡಿಸ್ತೇವೆ. ಅಸ್ತಮಾ ಅಂದ್ರೇನು? ಪುಪ್ಪುಸದಲ್ಲಿ ನಮ್ಮ ಕಫವನ್ನು ತುಂಬಿ ಶ್ವಾಸಕ್ರಿಯೆಗೆ ತೊಂದರೆ ಮಾಡುವುದೇ ಅಸ್ತಮಾ. ಅದಕ್ಕೆ ಬ್ರಾಂಕೈಟಿಸ್ನು ಕೂಡ ಅಂತಾರೆ. ಇದು ಹೇಗಾಗುತ್ತೆ? ರೋಗಾಣುಗಳಿಂದ ಹೆಚ್ಚು ಬಂದು ನೆಗಡಿ ಮತ್ತು ಕೆಮ್ಮಿನಿಂದ ಕಫ ಹೆಚ್ಚಾಗಿ ಅದು ಹೋಗಿ ನಮ್ಮ ಪುಪ್ಪುಸದಲ್ಲಿ ಕೂಡುವುದರಿಂದ ಅದು ಅಸ್ತಮಾಕ್ಕೆ ಕನ್ವರ್ಟ್ ಆಗಿ ಶ್ವಾಸಕ್ರಿಯೆಗೆ ಅದು ನಮಗೆ ಇಫೆಕ್ಟ್ ಮಾಡುತ್ತೆ. ಇದನ್ನು ನಾವು ಯೋಗದಿಂದ ಸರಿಪಡಿಸ್ಬೋದು. ಇದರಲ್ಲಿ ಮೂರು ಪ್ರಾಣಾಯಾಮಗಳನ್ನು ಮಾಡಿ ನಾವು ಪುಪ್ಪುಸದ ಹೃದಯದ ಭಾಗ ಅಥವಾ ಶರೀರದ ಭಾಗವನ್ನು ಶುದ್ಧೀಕರಣ ಮಾಡುವುದಕ್ಕಾಗಿ ಈ ಪ್ರಾಣಾಯಾಮದ ಬಹಳ ಮುಖ್ಯ ಇಲ್ಲಿ ಪಾತ್ರ ವಹಿಸ್ತದೆ. ಅದಕ್ಕಾಗಿ ನಾವು ಮೊದಲು ಮೂರು ಭಾಗಗಳನ್ನ ವಿಂಗಡಣೆ ಮಾಡಿದಂತೆ ಮೊದಲನೇದಾಗಿ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡಬೇಕು. ಭಸ್ತ್ರಿಕಾ ಪ್ರಾಣಾಯಾಮವನ್ನು ಜಸ್ಟ್ ನೀವು ಇದೇ ರೀತಿ ಒಮ್ಮೆ ಒಂದು ಕುರ್ಚಿಯಲ್ಲಿ ಅಥವಾ ಕೆಳಕ್ಕೆ ಕುಳಿತುಕೊಂಡು ನಿಧಾನವಾಗಿ ಶ್ವಾಸವನ್ನು ತೆಗೆದುಕೊಂಡು ನಿಧಾನವಾಗಿ ಮೂಗಿನಿಂದಲೇ ಶ್ವಾಸ ಬಿಡುವುದಕ್ಕೆ ಭಸ್ತ್ರಿಕಾ ಅಂತಿದ್ದಾರೆ. ಇದರ ಕೂಡ ನೀವು ಅನುಲೋಮ ವಿಲೋಮ ಮತ್ತು ಕಪಾಲಭಾತಿ. ಕಪಾಲಭಾತಿ ಅಂದರೆ ಏನು? ಮೂಗಿನಿಂದ ಪಂಪಿಂಗ್ ಪಂಪಿಂಗ್ ಮಾಡೋದು, ಮೂಗಿನಿಂದ ಜೋರ್ಲಿ ಪಂಪಿಂಗ್ ಮಾಡಿ ಹೊಟ್ಟೆಯನ್ನು ಒಳಗೆ ತೆಗೆದುಕೊಂಡು ಪಂಪಿಂಗ್ ಮಾಡುವುದಕ್ಕೆ ಕಪಾಲಭಾತಿ ಅಂತಾರೆ. ಇದೇ ರೀತಿ ಅನುಲೋಮ ವಿಲೋಮ. ಅನುಲೋಮ ವಿಲೋಮ ಅಂದರೆ ಮೂರನೇದಾಗಿ ನೀವು ಶ್ವಾಸವನ್ನು ಬಲಗಡೆ ನಿಮ್ಮ ನಾಳವನ್ನು ಮುಚ್ಚಿ, ನಾಸಿಕರಂಧ್ರವನ್ನು ಮುಚ್ಚಿ ಎಡಗಡೆಯಿಂದ ತೆಗೆದುಕೊಂಡು ಎಡಗಡೆಯಿಂದ ಮತ್ತು ಅದೇ ಶ್ವಾಸವನ್ನು ತೆಗೆದುಕೊಂಡು ಬಲಗಡೆಯಿಂದ ಬಿಡಲಿಕ್ಕೆ ಅನುಲೋಮ ಮತ್ತು ವಿಲೋಮ ಅಂತಾರೆ. ಈ ಮೂರು ಕ್ರಿಯೆಗಳನ್ನು ನೀವು ಅಸ್ತಮಾ ಇದ್ದವರು ಹದಿನೈದು ಹದಿನೈದು ಮಿನಿಟ್ ಮಿನಿಮಮ್, ಇಲ್ಲಾದರೆ ಮೂವತ್ತು ಮೂವತ್ತು ಮಿನಿಟ್ ಇದನ್ನು ಮಾಡಿದರೆ ನಿಮಗೆ ಆ ಅಸ್ತಮಾದೇನು ರೋಗದಲ್ಲ, ಅದು ನಿಧಾನವಾಗಿ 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 ಕಮ್ಮಿ ಆಗುತ್ತಾ ಹೋಗುತ್ತದೆ. ಇದನ್ನು ನೀವು ಕಂಟಿನ್ಯೂ ಆಗಿ ಒಂದು ಆರು ತಿಂಗಳ ತನಕ ಮಾಡಿದರೆ ಮಾತ್ರ ಈ ರೋಗವನ್ನು ನೀವು ಹೋಗಲಾಡಿಸಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೇನು ಮಾಡಬೇಕು? ಮುಂಜಾನೆ ಎದ್ದ ಕೂಡಲೇ ನೀವು ನೀರನ್ನು ಒಂದು ಗ್ಲಾಸ್ ಕುಡಿದು ಒಂದು ಅರ್ಧ ಗಂಟೆ ಅನುಲೋಮ ವಿಲೋಮ, ಅರ್ಧ ಗಂಟೆ ಭಸ್ತ್ರಿಕಾ, ಅರ್ಧ ಗಂಟೆ ಕಪಾಲಭಾತಿ, ಇವುಗಳನ್ನು ನಿರಂತರವಾಗಿ ಮಾಡೋದ್ರಿಂದ ಮುಂಜಾನೆ ಹಾಗೂ ಸಂಜೆ ಈ ಮಾಡುವುದರಿಂದ ಈ ರೋಗವನ್ನು ನೀವು ನೈಂಟಿ ನೈನ್ ಪರ್ಸೆಂಟ್ ತೊಂಬತ್ತೊಂಬತ್ತು ಪ್ರತಿಶತ ನೀವು ಇದನ್ನು ಈ ರೋಗವನ್ನು ನೀವು ಹೋಗಲಾಡಿಸ್ಬೋದು. ಇದರ ಕೂಡ ನೀವು ಓಂ ನಮಃ ಶಿವಾಯ ಅನ್ನುವಂಥ ಒಂದು ಓಂ ಅನ್ನುವಂಥ ಪ್ರಾರ್ಥನೆ, ಸ್ವಲ್ಪ ಭ್ರಾಮರಿ ಮತ್ತು ಅನುಲೋಮ ವಿಲೋಮ ಪತ್ ಇವನಂತೂ ಮಾಡ್ತಾಯಿದ್ದೀರಿ. ಮುಂದಿಂದು ನೀವು ಮಾಡುವಂಥ Yoga ಅಂದರೆ ಬಾಹ್ಯ ಪ್ರಾಣಾಯಾಮ ಮತ್ತು ಉಜ್ಜಯಿ, ಇವನ್ನೆರಡು ಮಾಡಬೇಕು. ಉಜ್ಜಯಿ ಅಂದರೆ ಏನು? ಶ್ವಾಸವನ್ನು ಮೂಗಿನಿಂದ ಗಂಟಲವರೆಗೆ ತೆಗೆದುಕೊಂಡು ಹಿಡಿದಿಟ್ಕೊಂಡು ಅದೇ ಶ್ವಾಸವನ್ನು ಬಿಡೋದಕ್ಕೆ ಉಜ್ಜಯಿ ಅಂತೇವಿ. ಬಾಹ್ಯ ಪ್ರಾಣಾಯಾಮ ಅಂದರೆ ಉಸಿರನ್ನು ಹೊರಗೆ ಹಾಕಿ ಹೊಟ್ಟೆಯನ್ನು ಹೊರಗೆ ತೆಗೆದುಕೊಂಡು ಉಸಿರನ್ನು ನೀವು ಬಿಡುವ ತನಕ ಎಷ್ಟು ನೀವು ಕಂಟ್ರೋಲ್ ಮಾಡೋದನ್ನು ಹಿಡಿದಿಟ್ಕೋತೀರೋ ಅಷ್ಟು ಅದನ್ನು ನೀವು ಹಿಡ್ಕೊಂಡು ಮತ್ತೆ ಬೇಡವಾದಾಗ ಉಸಿರನ್ನು ಬಿಡಲಿಕ್ಕೆ ಬಾಹ್ಯ ಪ್ರಾಣಾಯಾಮ. ಇವು ಎಲ್ಲ ಪ್ರಾಣಾಯಾಮಗಳು ನಮ್ಮ ಈ ರೋಗಕ್ಕೆ ಬಹಳ ಪ್ರತಿ ಹಂಡ್ರೆಡ್ ಪ್ರತಿಶತ ಅದಕ್ಕೆ ನೀವು ಒಂದು ಏನಂತೇವೆ ನಾವು ಅದಕ್ಕೆ ಪೂರಕವಾಗುವಂತಹ ವಿಷಯವನ್ನು ನಿಮಗೆ ನಾನು ಇವತ್ತು ಹೇಳಿದ್ದೇನೆ. ಎಲ್ಲರಿಗೂ ನನ್ನ ಇವತ್ತಿನ ಶುಭ ದಿನದ ಬಗ್ಗೆ, ಅಂತಾರಾಷ್ಟ್ರೀಯ ಅಸ್ತಮಾ ದಿನದ ಬಗ್ಗೆ ಈ ಕಾರ್ಯಕ್ರಮವನ್ನು ನಾನು ನಿಮಗೆ ನಾಲ್ಕು ಮಾತುಗಳನ್ನು ಹೇಳಿದ್ದಕ್ಕೆ ಮತ್ತು ನೀವೆಲ್ಲ ಆನಂದವಾಗಿ ಕೇಳಿದ್ದಕ್ಕೆ ನಾನು ನಮ್ಮೂರ ಬಾನುಲಿ ಕೇಂದ್ರಕ್ಕೆ ಧನ್ಯ ಧನ್ಯವಾಗಿ ನಮಸ್ಕಾರ ಮಾಡುತ್ತಾ ನನ್ನ ಎರಡು ಮಾತುಗಳನ್ನು ನಾನು ಮುಗಿಸುತ್ತೇನೆ.